ಕಳೆದ ಹದಿನೈದು ವರ್ಷಗಳಿಂದ ತಮ್ಮ ಗ್ರಾಮದ ರಸ್ತೆಗಳು ಸಂಪೂರ್ಣ ಹಾಳಾಗಿ ಅಸುರಕ್ಷಿತವಾಗಿವೆ ಎಂದು ಸಿಡಿದೆದ್ದ ಮಹಿಳೆಯರು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸಿರುವಂತಹ ಘಟನೆ ಕೊಪ್ಪಳದ ಕವಲೂರು ಗ್ರಾಮದಲ್ಲಿ ನಡೆದಿದೆ. ಹೌದು, ಕೊಪ್ಪಳ ತಾಲೂಕಿನ ಕವಲೂರು ಗ್ರಾಮದಲ್ಲಿನ ಕಲ್ಪವೃಕ್ಷ ಸಂಜೀವಿನಿ ಗ್ರಾಮ ಪಂಚಾಯಿತಿ ಮಟ್ಟದ ಮಹಿಳಾ ಒಕ್ಕೂಟ ಹಾಗೂ ಗುಡಗೇರಿ ಸಹಯೋಗದಲ್ಲಿ ಪ್ರತಿಭಟನೆ ನಡೆಸಿದ ಗ್ರಾಮಸ್ಥರು ಕಳೆದ ಹದಿನೈದು ವರ್ಷಗಳಿಂದ ಅಸುರಕ್ಷಿತ ರಸ್ತೆಯಲ್ಲಿ ಸಂಚರಿಸುತ್ತಾ ಸಾವು ನೋವು ಅನುಭವಿಸುತ್ತಾ ಪ್ರತಿನಿತ್ಯ ಬದುಕುತ್ತಿದ್ದೇವೆ. ತಗ್ಗುಗುಂಡಿಯಿಂದ ಕೂಡಿದ ರಸ್ತೆಯಲ್ಲಿ ತುರ್ತು ಸಂದರ್ಭದಲ್ಲಿ ಗರ್ಭಿಣಿ ಮಹಿಳೆಯರು, ವಯಸ್ಕರರು, ಚಿಕ್ಕ ಮಕ್ಕಳು ಸರಿಯಾದ ಸಮಯಕ್ಕೆ ಪಕ್ಕದ ಪಟ್ಟಣಕ್ಕೆ ತಲುಪದೆ ಸಾವುಗಳಾಗಿರುವುದು ಇದೆ. ರಸ್ತೆ ಅಪಘಾತಗಳು ಸಂಭವಿಸಿ ತೀವ್ರತರ ಗಾಯಗಳು ಆಗಿದ್ದು ಇದೆ. ಈ ಭಾಗದ ರಸ್ತೆಗಳು ಹಾಳಾಗಿದ್ದರ ಕಾರಣ ಬಸ್ ಸಂಚಾರ ನಿಂತು ನಮ್ಮ ಗ್ರಾಮದ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಹೀಗಾಗಿ ರಸ್ತೆ ಸುಧಾರಿಸುವಂತೆ ಹಲವು ಬಾರಿ ಹೋರಾಟ ಮಾಡಿದರೂ ಸಂಬಂಧಿಸಿದವರು ಇತ್ತ ಗಮನ ಹರಿಸಿಲ್ಲ. ಕವಲೂರು ಗ್ರಾಮವನ್ನು ಕೇವಲ ಚುನಾವಣೆಗೆ ಮತ ಪಡೆಯಲು ಮಾತ್ರ ಬಳಸಿಕೊಳ್ಳಲಾಗುತ್ತಿದೆ. ಈ ಭಾಗಕ್ಕೆ ನಾಗರಿಕ ಸೌಲಭ್ಯ ಕಲ್ಪಿಸುವಲ್ಲಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ವಿಫಲರಾಗಿದ್ದಾರೆಂದು ಪ್ರತಿಭಟನಾಕಾರರು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ನಮಗೆ ಮೇನು ರಸ್ತೆ ನಿರ್ಮಾಣ ಆಗಬೇಕು ಅಷ್ಟೇ. ನಾವು ಆ ಅಧಿಕಾರಿಗಳನ್ನು ಬೈಯೋದು, ಈ ಅಧಿಕಾರಿಗಳನ್ನು ಬೈಯೋದು ಯಾವುದು ಮಾಡಾಗಿಲ್ಲ. ನಾವೆಲ್ಲ ಮಹಿಳೆಯರು ಸೇರ್ಕೊಂಡು ರಸ್ತೆ ನಿರ್ಮಾಣ ಮಾಡ್ತೀವಿ ಅಂತ ಬಂದು ಅಧಿಕಾರಿಗಳು ಬಂದು ಲಿಖಿತ ರೂಪದಲ್ಲಿ ನಮಗೆ ಇದು ಮಾಡಿಕೊಟ್ರಂದ್ರೆ ನಾವು ಇಲ್ಲಿಗೆ ನಿಲ್ತೀವಿ.
ನಾವು ಎಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ, ಗರ್ಭಿಣಿಯರ ಪರವಾಗಿ, ವಯಸ್ಕರ ಪರವಾಗಿ, ಆಮೇಲೆ ಇವೆಲ್ಲ ತೊಂದರೆಗಳಿಂದ ನಾವು ಮುಕ್ತರಾಗಬೇಕು ಅಂತ ಹೇಳಿ ಎಲ್ಲರೂ ನಿರ್ಧಾರ ಮಾಡಿ ಹೋರಾಟಕ್ಕೆ ನಿಂತಿದೀವಿ.
ಇನ್ನು ಪ್ರತಿಭಟನಾರ್ಥವಾಗಿ ಕವಲೂರು ಗ್ರಾಮ ಬಂದ್ ಮಾಡಿ ಪಂಚಲಿಂಗೇಶ್ವರ ದೇವಸ್ಥಾನದಿಂದ ಗ್ರಾಮದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಹೊಸ ಬಸ್ ನಿಲ್ದಾಣ ಹಾಗೂ ಪಂಚಾಯತ್ ಹತ್ತಿರ ಜಮಾಯಿಸಿದ ಪ್ರತಿಭಟನಾಕಾರರು ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬರುವವರೆಗೂ ಪ್ರತಿಭಟನೆ ಮುಂದುವರಿಸುವುದಾಗಿ ಈ ವೇಳೆ ತಿಳಿಸಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಇನ್ನು ಪ್ರತಿಭಟನೆಯಲ್ಲಿ ಗ್ರಾಮದ ಮಹಿಳೆಯರು, ವಿದ್ಯಾರ್ಥಿಗಳು, ಯುವಕರು, ಗ್ರಾಮದ ರೈತರು ಮತ್ತು ಮುಖಂಡರು ಭಾಗಿಯಾಗಿದ್ದರು. Uduchappa Tigiri, nine live news, Koppal.